ನಾಯಿಗಳನ್ನು ಸಾಕುವಂತ ತೀರ್ಮಾನ ಮಾಡಿದೆ.
ಇಲ್ಲ, ಈಗ ನೋಡಿ, ಮನುಷ್ಯರಿಗೆ ಎಷ್ಟು ಬದುಕಲಿಕ್ಕೆ ಹಕ್ಕಿದೆ, ಪ್ರಾಣಿಗಳಿಗೆ ಕೂಡ ಅಷ್ಟೇ ಹಕ್ಕಿದೆ. ಸೊ ಇಲ್ಲಿ ಇರುವಂತಹ ಕೆಲವೊಂದು ಅದರಲ್ಲಿ ಎರಡು ಅಭಿಪ್ರಾಯ ಇದೆ. ಕೆಲವೊಬ್ಬರಿಗೆ ತೊಂದರೆ ಆಗ್ತದೆ ಅಂತ ಹೇಳ್ತಾರೆ, ಕೆಲವರಿಗೆ ಅದು ಏನು ತೊಂದರೆ ಇಲ್ಲ ಅಂತ ಹೇಳ್ತಾರೆ. ಇಲ್ಲಿ ಕೂಡ ಪ್ರತಿಪಕ್ಷ ಆಡಳಿತ ಪಕ್ಷ ಅಂತ ಇಲ್ಲಿ ಕೂಡ ಇದೆ. ಈ ಮಧ್ಯದಲ್ಲಿ ಕೆಲವು ಪರವಾಗಿ ಕೆಲವು ವಿರುದ್ಧವಾಗಿ ಎಲ್ಲ ಕ್ರೋಢೀಕರಿಸಿಕೊಂಡು ನಾವು ಚರ್ಚೆ ಮಾಡಿದ್ದೇವೆ. ಒಂದು ಪರಿಹಾರ ನಾವು ಅದನ್ನು ಕಾಣಬೇಕಂತ ಹೇಳಿ ಅದಕ್ಕೆ ಒಂದು ತಜ್ಞರು ಒಂದು ವರದಿ ಸಲ್ಲಿಸ್ತಾರೆ, ಎಷ್ಟು ಇವತ್ತು ನಮ್ಮ ಈ ವ್ಯಾಪ್ತಿಯಲ್ಲಿ ಇದೆ, ಎಷ್ಟೆಷ್ಟು ವಯಸ್ಸಿದು, ಮತ್ತು ಅದಕ್ಕೆಲ್ಲ ಕೂಡ ಸ್ಟೆರಿಲೈಸೇಷನ್ ಆಗಿದೆ ಅಥವಾ ಅದು ಸುರಕ್ಷಿತವಾಗಿ ಇದೆಯಾ, ಮತ್ತು ಅದಕ್ಕೆ ಒಂದು ಕೆಲವೊಂದು ಜಾಗ ಕೊಟ್ಟು ಅದನ್ನು ನಿಭಾಯಿಸಲಿಕ್ಕೆ ಒಂದು NGO, ಯಾಕೆಂದರೆ ಪ್ರಾಣಿದಯ ಸಂಘ ಬೇರೆ ಬೇರೆ ಸಂಘಗಳಿದೆ, ಅದನ್ನು ಒಬ್ಬ ಚೆನ್ನಾಗಿ ಅಂತರ್ಗ ಅದನ್ನು ವಹಿಸಿಕೊಟ್ಟು ಅವರು ಅದನ್ನು ಮೇಲೆ ಚೆನ್ನಾಗಿ ನೋಡಿಕೊಂಡು ಜನರಿಗೆ ಏನು ಅಡಚಣೆ ರೀತಿಯಲ್ಲಿ ಅದನ್ನು ನೋಡಿಕೊಳ್ಳುವಂಥ ವ್ಯವಸ್ಥೆ ನಾವು ಮಾಡಲಿಕ್ಕೆ ಅದು ನಾವು ತೀರ್ಮಾನ ಮಾಡಿದ್ದೇವೆ. ಅದು ಬಹುಶಃ ಮುಂದಿನ ಅದಕ್ಕೆ ನಾವು ಚಾಲನೆ ಕೊಡ್ತೇವೆ. ಅದಕ್ಕೆ ಬೇಕಾಗುವಂಥ ಶೆಲ್ಟರ್ಸ್ ಎಲ್ಲ ಕಟ್ಟಲಿಕ್ಕೆ ನಾವು ಇವತ್ತು ಹೇಳಿದ್ದೇವೆ. ನಾನು ಮತ್ತು ಸಭಾಪತಿ ಇಬ್ಬರು ಕೂಡ. ಅದಕ್ಕೆ ಈಗ ಬಿಲ್ಡಿಂಗ್ ಅಂತ ಇಲ್ಲ, ಎಲ್ಲಿ ನಿಲ್ಬೇಕಂತ ಇಲ್ಲ. ಮಳೆಗಾಲದಲ್ಲಿ ಮಳೆ ಬಂದಾಗ ನೇರವಾಗಿ ಒಳಗಡೆ ಬರ್ತದೆ, ಯಾಕೆ ಇಲ್ಲಿ ಶೆಲ್ಟರ್ ಇದೆ ಅಂತ ಹೇಳಿ. ಸೊ ಅದಕ್ಕೆ ಬೇಕಾದ ಶೆಲ್ಟರ್ ಒಂದು ವ್ಯವಸ್ಥೆ ಎಲ್ಲ ಮಾಡಿದಾಗ ಸಿಸ್ಟಮೆಟಿಕ್ ಆಗ್ತದೆ ಅಂತ ಹೇಳಿ ಇಚ್ಛಿಸಿ ಅದಕ್ಕೆ ಶೆಲ್ಟರ್ ಕಟ್ಟಲಿಕ್ಕೆ ಏನು ಎಸ್ಟಿಮೇಟ್ ಮಾಡಬೇಕು, ಅದು ಕೂಡ ಎಸ್ಟಿಮೇಟ್ ಮಾಡಲಿಕ್ಕೆ ನಾವು PW ಹತ್ರ ಕೂಡ ಹೇಳಿದ್ದೇವೆ. ಅದನ್ನು ನಿಭಾಯಿಸಲಿಕ್ಕೆ ಉತ್ತಮವಾದ ಪ್ರಾಣಿದಯ ಸಂಘದ ಜವಾಬ್ದಾರಿ ಕೊಡ್ತಾರೆ.
ನಾಯಿಗಳನ್ನು ಸಾಕುವಂತ ತೀರ್ಮಾನ ಮಾಡಿದೆ. ಏನು ಮಾಡ್ತೀವಿ, ಎಲ್ಲಿ ಮಾಡ್ತೀವಿ, ಅದಕ್ಕೆ ಏನು ಹಾಕ್ತೀವಿ ಬಿಡ್ತೀವಿ ಬೇರೆ. ಈಗ ಆ ಪರ ವಿರೋಧ ಇರ್ತಾವೆ, ಬೆಳಗ್ಗೆ ಕತ್ತರಿಸ್ಬೇಕು ಹಾಗೆ ಅಂತಾರೆ. ಬಟ್ ಏನಂದ್ರೆ ಅದಕ್ಕೆ ಅವಕ್ಕೂ ಸರಿ ಆಗಬೇಕು, ಇಲ್ಲಿ ಸರಿ ಆಗಬೇಕು, ಜನರಿಗೇನು ತೊಂದರೆ ಆಗಬೇಕು. ಬಟ್ ಒಂದು ಫಸ್ಟ್ ಟೈಮ್ ಇತಿಹಾಸದಿಂದ ನಾಯಿಗಳನ್ನು ವಿಧಾನಸೌಧ ಸಾಕಲಾಗಿದೆ.
ನಾಯಿಗಳೇನಿದೆ ಇದು ವಿಧಾನಸೌಧ ಒಳಗಡೆ ಇರುವಂಥದ್ರ ಬಗ್ಗೆ ಅದನ್ನು ಯಾವ ರೀತಿಯಾಗಿ ನಿಯಂತ್ರಣ ಮಾಡಬೇಕು ಮತ್ತು ಅದನ್ನು ಹೇಗೆ ನಾಯಿಗಳಿಗೂ ಕೂಡ ತೊಂದರೆ ಆಗಬಾರ್ದು, ಸಾರ್ವಜನಿಕರು ಕೂಡ ತೊಂದರೆ ಆಗಬಾರ್ದು, ಆ ರೀತಿಯಾಗಿ ಹೇಗೆ ತೀರ್ಮಾನ ತಗೊಳ್ಬೇಕು ಅಂತ ಒಂದು ಚರ್ಚೆ ಮಾಡೋದು. ಅದು ಬಹುಶಃ ಅವರೇ ಹೇಳಿರ್ತಾರೆ ನಿಮಗೆ.
ಸೊ ಏನು ಯಾರಿಗೇನು ಸಮಸ್ಯೆ ಮಾಡಿಲ್ಲ ಸರ್ ಇಲ್ಲಿವರೆಗೂ, ಅಥವಾ ಕಂಪ್ಲೇಂಟ್ ಏನಾದ್ರು ಬಂದಿತ್ತು?
ಇಲ್ಲ, ಅವ್ರ ಗಮನದಲ್ಲಿ ಇರ್ತದೆ. ಯಾಕಂತ ಹೇಳಿದ್ರೆ ಚೇರ್ಮನ್ ಮತ್ತು ಸ್ಪೀಕರ್ ಅನೇಕ ಜನ ಹೋಗಿ ಹೇಳಿರ್ಬೋದು. ಇಲ್ಲಿ ಸುಮಾರು ಜನ ಬೆಳಗ್ಗೆ ಹೊತ್ತು ವಾಕಿಂಗ್ ಮಾಡಕ್ ಬರ್ತಾರೆ, ಸಾಯಂಕಾಲ ಹೊತ್ತು ಬರ್ತಾರೆ. ಅವ್ರದ್ದು ಕೆಲವು ಮತ್ತೆ ಏನಾಗ್ತದೆ, ಈ ನಾಯಿಗಳೆಲ್ಲ ವಿಧಾನಸೌಧ ಒಳಗಡೆ ಎಲ್ಲ ಓಡಾಡ್ತಾ ಇರ್ತದೆ. ಇಲ್ಲಿ ಯಾವುದೇ ರೀತಿ ನಿಯಂತ್ರಣ ಇರೋದಿಲ್ಲ. ಸಾಯಂಕಾಲ ಹೊತ್ತು, ರಾತ್ರಿ ಹೊತ್ತೆಲ್ಲ ಅದೆಲ್ಲ ಇಲ್ಲಿ ಒಳಗೆ ಪ್ರವೇಶ ಮಾಡ್ತದೆ ಅಂತ. ಸೊ ಅದನ್ನ ಅವರ ನಾಯಿನ ಹಿತದೃಷ್ಟಿನೂ ಕೂಡ ಇಟ್ಕೊಂಡು ಹೇಗೆ ಅದನ್ನ ಒಂದು ನಿಯಂತ್ರಣ ಮಾಡ್ಬೋದು ಅಂತ ಒಂದು ಮೀಟಿಂಗ್ ಮಾಡೋದು.
ಆರೋಗ್ಯ ಇಲಾಖೆಯಿಂದ ಸಲಹೆಗಳು ಕೊಟ್ಟಿರಿ ಸರ್ ತಾವು?
ಸಲಹೆಗೆ ನಮ್ದೇನಿಲ್ಲ, ನಮ್ದೇನಂತ ಹೇಳಿದ್ರೆ ಈ ಆಂಟಿ ರೇಬೀಸ್ದು ಇದೆಲ್ಲ ಸ್ವಲ್ಪ ಮತ್ತೆ ವ್ಯಾಕ್ಸಿನೇಷನ್ ಅದೆಲ್ಲ ಏನು ಸ್ವಲ್ಪ ಇರ್ತದೆ, ಅದ್ರ ಬಗ್ಗೆ ನಾವು ಹೇಳಿದ್ವಿ.
ಹೌದು.
ಮಿಕ್ಕಿದ್ದು BBMP ಅವರು, ಪೊಲೀಸ್ ಇಲಾಖೆಯವರು ಕ್ರಮ ತಗೊಳ್ತಾರೆ.
ಅಂದ್ರೆ ಸರ್, ಈಗ ವಿಧಾನಸೌಧದಲ್ಲಿ ಅದಕ್ಕೆ ಶೆಲ್ಟರ್ ಮಾಡಬೇಕು ಅಂತ ಪ್ಲಾನಿಂಗ್ ಆಗ್ತದೆ.
ಅದು ಅವರು ಒಂದು ತೀರ್ಮಾನಕ್ಕೆ ಬಂದು ಅದು ಯಾವ ಥರ ಒಂದು ವೈಜ್ಞಾನಿಕವಾಗಿ ಕಾನೂನುಬದ್ಧವಾಗಿ ಮಾಡಬೇಕಾಗ್ತದೆ. ಯಾಕಂದ್ರೆ ನಾಯಿಗಳನ್ನ ನಾವು ಎಲ್ಲೂ ಸ್ಥಳಾಂತರ ಮಾಡಂಗಿಲ್ಲ. ಅದನ್ನು ಯಾವ ರೀತಿಯಾಗಿ ಮಾಡ್ಕೊಳ್ಳೋದಕ್ಕೆ ಅದಕ್ಕೊಂದು ಚರ್ಚೆ ಮಾಡಿದ್ವಿ.